ಛಾಯಾಗ್ರಾಹಕರು ವರ್ಷ ವರ್ಷನೂ ಒಂದನೇ ತಾರೀಕಿಂದ ಐದನೇ ತಾರೀಕು ಒಳಗಡೆ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು, ಅವ್ರ ಕಷ್ಟ ಸುಖಗಳನ್ನ ಮಾತಾಡ್ಕೊಳ್ಳೋಂಥದ್ದು, ಮುಂದಿನ ವರ್ಷ ಯಾವ ರೀತಿಯಲ್ಲಿ ನಾವ್ ಏನೇನ್ ಮಾಡ್ಬೇಕು, ಹಿಂದೆ ಏನಾಗಿತ್ತು, ಏನೇನ್ ತಿದ್ಕೊಬೇಕು, ಸಮಾಜಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ಯಾವ ರೀತಿಯಲ್ಲಿ ನಡ್ಕೊಬೇಕು, ಸಮಾಜದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಂದ ಹಿಡಿದು ಪ್ರತಿಯೊಬ್ಬರು ಯಾರು ತಪ್ಪು ಮಾಡಿದ್ರೇನ ಅದನ್ನ ನೋಡ್ಸಂಥದ್ದು, ಸರಿ ದಾರಿಯನ್ನು ತೋರ್ಸಂಥದ್ದು, ಈ ಕೆಲಸಗಳನ್ನ ಛಾಯಾಗ್ರಾಹಕರು ಅಂದ್ರೆ ತುಂಬಾ ಜನ ಅವ್ರ ಫೋಟೋ ಅಲ್ಲೇ ಈ ಕೆಲಸ ಆಗ್ಬೇಕು ಅಂತ ಹೇಳ್ಬಿಟ್ಟು ನೋಡ್ಸ್ಬೋದು. ಅವ್ರು ಏನು ಬರೆಯೋದೇ ಬೇಕಾಗಿಲ್ಲ ಅವ್ರು. ನಾನು ನಮ್ಮಲ್ಲಿ ತುಂಬಾ ಜನ ಮಾಧ್ಯಮದವರು ಇದ್ದಾರೆ, ಇದರಲ್ಲಿ ಛಾಯಾಗ್ರಾಹಕರಲ್ಲಿ ಇರ್ತಕ್ಕಂಥವ್ರೆ ಸುಮಾರು ಜನ ಮಾಧ್ಯಮದಲ್ಲೂ ಕೆಲಸ ಮಾಡ್ತೀರಿ. ಆದ್ರೆ ನೀವೆಲ್ಲ ಕೋಲಾರ ಜಿಲ್ಲೆ ಯಾವ ತರ ಇರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿ, ಈ ರಾಜಕಾರಣಿಗಳು ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿ ಒಂದ್ ಜಾಗದಲ್ಲಿ ಎಲ್ಲರನ್ನು ಕರೆಸಿ ಕೂರಿಸಿ ಮಾತಾಡಿ ಹಿಂಗೆಲ್ಲ ಹಿಂಗ್ ಹೋಗ್ಬೇಕು ಈ ದಾರಿಯಲ್ಲಿ ಅಂತ ಹೇಳಿದ್ರೆ ರಾಜಕಾರಣಿಗಳಿಗೆ ಸ್ವಲ್ಪ ಭಯ ಇರುತ್ತೆ, ಅಧಿಕಾರಿಗಳಿಗೂ ಸ್ವಲ್ಪ ಭಯ ಇರುತ್ತೆ. ನಾವು ಯಾವಾಗ ಕೆಲವ್ರೊಂದ್ ಕಡೆ ಕೆಲವ್ರೊಂದ್ ಕಡೆ ನಮ್ಮಲ್ಲೇ ಗುಂಪು ಮಾಡ್ಕೊಂಡು, ಕೆಲವರು ಕಾಂಗ್ರೆಸ್, ಕೆಲವರು ಬಿಜೆಪಿ, ಕೆಲವರು ಜೆ ಡಿ ಎಸ್ ಅನ್ನೋ ಲೆಕ್ಕಾಚಾರದಲ್ಲಿ ಗುಂಪು ಮಾಡ್ಕೊಂತೀವಿ. ಕೆಲವರು ಅದು ಸರ್ವೇ ಸಾಮಾನ್ಯ. ಛಾಯಾಗ್ರಾಹಕರು ಅಂದ್ರೆ ಇಲ್ಲಿ ಜಾತಿನೂ ಇಲ್ಲ, ಪಾರ್ಟಿನೂ ಇಲ್ಲ. ಬಟ್ ಹೊರಗಡೆ ಹೋದಾಗ ಚುನಾವಣೆ ಅಂತ ಬಂದಾಗ ನಿಮ್ ನಿಮ್ ಇಷ್ಟ ಬಂದಿದ್ದ ಪಾರ್ಟಿಗೆ ನೀವೆಲ್ಲರೂ ಓಟ್ ಹಾಕ್ಬೋದು, ಓಟ್ ಹಾಕ್ಸ್ಬೋದು. ಬಟ್ ಏನ್ ಸರಿ ಏನ್ ತಪ್ಪು ಅಂತ ಹೇಳಿ ಸಮಾಜಕ್ಕೆ ನೋಡ್ಸಂತ ಕೆಲಸ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇಬೇಕು. ನಾನು ಹಿಂದೆ ಕೇಳಿದ್ದೆ ಚಿಕ್ಕ ವಯಸ್ಸಲ್ಲಿ, ಈ ಸೌತ್ ಆಫ್ರಿಕಾ ಇನ್ನೊಂದು ಮತ್ತೊಂದೆಲ್ಲ ನೀವು ನೋಡಿದ್ದೀರಿ, ಕೇಳಿದ್ದೀರಿ ಸುಮಾರು ಜನ. ಅಲ್ಲಿ ಊಟಕ್ಕೂ ಹಾಹಾಕಾರ, ತುಂಬಾ ಬಡಸ್ತನ ಇರ್ತಕ್ಕಂಥದ್ದು. ರಮೇಶ್, ತುಂಬಾ ಬಡಸ್ತನ ಇರ್ತಕ್ಕಂಥದ್ದು. ಅಲ್ಲಿ ಒಬ್ಬ ಛಾಯಾಗ್ರಾಹಕರು, ವಿಡಿಯೋಗ್ರಾಫರು, ಒಂದು ಮಗು ಎಲ್ಲ ಊಟ ಸಿಗುತ್ತೆ ಅಂತ ಗೊತ್ತಾದಾಗ ಮೂಳೆ ಬಿಟ್ಕೊಂಡಿರ್ತೈತೆ ಮಗು, ತುಂಬಾನೇ ಸಣ್ಣ, ಗೊತ್ತಲ್ಲ ನಿಮ್ಗೆ ಬಾ. ಆ ಮಗು ಆ ಎಲ್ಲ ಊಟ ಸಿಗುತ್ತೆ ಅಂತ ಹೇಳಿದಾಗ ಅಲ್ಲಿ ಹೋಗ್ತಾ ಇದ್ರೆ ಒಂದು ರಣಹದ್ದು ಹಾರಾಡ್ತಾ ಇರ್ತೈತೆ. ಆ ಮಗು ಊಟಕ್ಕೂ ಹತ್ರಕ್ಕೆ ಹೋಗ್ತಾ ಇದ್ರೆ ಈ ರಣ ಅದು ಈ ಮಗುನ ಇದ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಆ ಛಾಯಾಗ್ರಾಹಕ ಏನ್ ಮಾಡ್ತಾರೆ ಅಂದ್ರೆ, ವಿಡಿಯೋಗ್ರಾಫರ್ ಇವರು ಆ ಅದನ್ನ ವಿಡಿಯೋ ಮಾಡ್ತಾ ಇರ್ತಾರೆ, ಫೋಟೋಗಳು ಹಿಡಿತಾ ಇರ್ತಾರೆ.
ಆ ರಣದ್ದು ಆ ಮಗುನ ಇದ್ ಮಾಡಿ ಕಚ್ಚೋದು, ಇದ್ ಮಾಡೋದು, ಸ್ಕಿನ್ ಎಲ್ಲ ಇದ್ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇರ್ತೈತೆ. ಆ ಮಗು ತೀರೋಗುತ್ತೆ. ಆ ರಣದ್ದು ಇದ್ ಮಾಡಿರ್ತಕ್ಕಂಥ ರೀತಿಯಲ್ಲಿ ಅದು ಯಾವ ತರ ಅಟ್ಯಾಕ್ ಮಾಡ್ತು ಅಂತ ಅದು ಅಲ್ಲಿ ಊಟಕ್ಕೆ ಹೋಗ್ತಾ ಇದ್ರೆ ಇದ್ರ ಊಟಕ್ಕೋಸ್ಕರ ಮಗುನ ಇದ್ ಮಾಡ್ತಾ ಇರ್ತೈತೆ. ಆ ಕಚ್ಚಿ ಕಚ್ಚಿ ಇದ್ ಮಾಡಿದ್ದನ್ನ ಅದನ್ನೆಲ್ಲ ವಿಡಿಯೋ ಇನ್ನೊಂದು ಮತ್ತೊಂದೆಲ್ಲ ಮಾಡಿ ಎಲ್ಲ ಇದ್ ಮಾಡಿದ್ದಾದ್ಮೇಲೆ ಆ ಫೋಟೋಗ್ರಫಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ಫೋಟೋಗ್ರಫಿ ಅನ್ನೋ ಲೆಕ್ಕಾಚಾರದಲ್ಲಿ, ಹ್ಮ್ ಅವ್ರ ಹೆಸರು ಕೆವಿನ್ ಕಾರ್ಟರ್, ಎಲ್ಲ ಪ್ರಶಸ್ತಿ ಕೊಡ್ತಾರೆ ಅವ್ರಿಗೆ.
ಕೆವಿನ್ ಕಾರ್ಟರ್ ಅಂತ.
ಪ್ರಶಸ್ತಿ ಕೊಡ್ತಾರೆ, ಬೇಕಾದಷ್ಟು ದುಡ್ಡು ಗಿಡ್ಡು ಇನ್ನೊಂದು ಮತ್ತೊಂದೆಲ್ಲ ಬರ್ತವೆ. ನನ್ನಂತವನ್ ಯಾರೋ ಸುಮ್ಮನೆ ಕೂತ್ಕೊಂಡಿದ್ದನು, ನೀವು ಇದನ್ನ ವಿಡಿಯೋ ಮಾಡೋ ಬದಲು ನೀವು ಮನ್ಸು ಮಾಡಿದ್ರೆ ಆ ಮಗುನ ರಕ್ಷಣೆ ಮಾಡ್ಬೋದಾಗಿತ್ತಲ್ಲ ಅಂತ ಕೇಳ್ತಾನೆ.
Correct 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 correct.
ಆ ಮಗುನ ರಕ್ಷಣೆ ಮಾಡ್ಬೋದಾಗಿತ್ತಲ್ಲ, ನಿಮ್ಗೆ ಫೋಟೋಗ್ರಫಿ ಇಂಪಾರ್ಟೆಂಟ್ ಆಯ್ತಾ, ಈ ಪ್ರಶಸ್ತಿ ಇಂಪಾರ್ಟೆಂಟ್ ಆಯ್ತಾ, ಆ ಮಗುನ ರಕ್ಷಣೆ ಮಾಡೋದು ನಿಮ್ಗೆ ಇಂಪಾರ್ಟೆಂಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದಾಗ ಮನೇಲಿ ಹೋಗಿ ಅದ್ರ ಬಗ್ಗೆ ಯೋಚನೆ ಮಾಡಿ ಸೂಸೈಡ್ ಮಾಡ್ಕೊಂಡ್ ತೀರೋಗ್ತಾನೆ, ಸೂಸೈಡ್ ಮಾಡ್ಕೊಂಡ್ ತೀರೋಗ್ತಾನೆ. ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ, ನಮ್ ಏನು ಫೋಟೋಗ್ರಫಿ, ವಿಡಿಯೋಗ್ರಫಿ ಇನ್ನೊಂದು ಮತ್ತೊಂದು ಇರುತ್ತೆ, ದಿನ ತಾಜಾ ತಾಜಾ ಸುದ್ದಿಗಳು, ಏನೋ ಕೆಟ್ಟದು ಇನ್ನೊಂದು ಮತ್ತೊಂದು ಅವನ ಇವನ ಒಳ್ಳೇದನ್ನ ನೋಡ್ಸೋದಕ್ಕಿನ್ನ ಕೋಲಾರ್ಗೆ ಮನುಷ್ಯನಿಗೆ ಏನೇನ್ ಬೇಕು, ಏನ್ ಕೊಟ್ರೆ ಸರಿ ಹೋಗುತ್ತೆ, ಯಾವ್ದನ್ನ ನಾವು ರೆಡಿ ಮಾಡಿದ್ರೆ. ಒಬ್ರು ಛಾಯಾಗ್ರಾಹಕರಿದ್ರು, ನಾನು ಬರ್ತಾ ಅಲ್ಲಿ ಆ ಬಾವಲಿದ್ದು ಇದ್ ನೋಡಿದೆ, ಅವ್ರು ತೀರೋದ್ರು ಅನ್ಸುತ್ತೆ. ಏನ್ ಹೆಸರು ಅವ್ರದ್ದು? ಅಲ್ಲಿ ನಮ್ಮ ಮುಳಬಾಗಿಲು ಟೋಲ್ ಹತ್ರ ಲೆಫ್ಟಲ್ಲಿ ಆ ಬೆಟ್ಟದಲ್ಲಿ ಅವರು, ಹೌದು ಅವ್ರು ತೀರೋದ್ರು, ಅವ್ರ ಹೆಸರು ಹೇಳ್ತೀನಿ, ಅವರೂ ಛಾಯಾಗ್ರಾಹಕರು. ಅದಾದ್ಮೇಲೆ ನಮ್ಮಲ್ಲಿ ಸುಮಾರು ಜನ ನಾವು ಕೋಲಾರ ಜಿಲ್ಲೆಗೆ ಬಂದಾಗ ನಮಗೆ ಮೀಡಿಯಾದವರು, ಪತ್ರಕರ್ತರು ಅವರೆಲ್ಲ ನೀವು ಹಿಂಗಿರ್ಬೇಕು, ಹಿಂಗಿರ್ಬೇಕು, ಹಿಂಗಾಗ್ಬೇಕು, ಹಿಂಗಾಗ್ಬೇಕು, ಇದಾಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು. ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ನಾವು ಮಾಡಿದ್ದೀವಿ. ಯಾಕಂದ್ರೆ ರಾಜಕಾರಣ, ಕಾಂಗ್ರೆಸ್ ಅವ್ರು ಏನು ಮಾಡ್ಬೇಕು ಅವ್ರು ಮಾಡ್ತಾರೆ, ಬಿ ಜೆ ಪಿ ಅವ್ರು ಏನು ಮಾಡ್ಬೇಕು ಅದು ಮಾಡ್ತಾರೆ, ಜೆ ಡಿ ಎಸ್ ಅವ್ರು ಏನು ಮಾಡ್ಬೇಕು ಅದನ್ನ ಮಾಡ್ತಾರೆ. ಅದನ್ನೆಲ್ಲ ಸೇರಿಸಿ ಅದನ್ನೇನೇ ಮಾಡಿದ್ರು ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಈ ದೇಶದಲ್ಲಿದ್ದು ಬೇರೆ ಯಾವುದೋ ಶತ್ರು ರಾಷ್ಟ್ರಕ್ಕೆ ಅನುಕೂಲ ಆಗಂತ ರೀತಿಯಲ್ಲಿ ಇದು ಮಾಡೋಂಥದ್ದು, ನಾವಿಲ್ಲಿಲ್ಲ ಬೇರೆ ಕಡೆ ಹೋಗಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದ್ರೆ ಅಲ್ಲಿ ಯಾವ ತರ ಪರಿಸ್ಥಿತಿ ನಮ್ಮಗಳದು ಅಂತ ಹೇಳ್ಬಿಟ್ಟು ಹೇಳಿ ನೋಡಿದಿರಿ. ನಾವು ನಮ್ಮ ಮನೇಲಿ ನಾವು ಶೇರು, ಪಕ್ಕದ ಪಕ್ಕದ ಮನೇಲಿ ಏನು ಇಲ್ಲಿಕ್ಕಿನ್ನ ಕಡೆನಾ ನೊಣಕ್ಕಿನ್ನ ಕಡೆ ಆ ಲೆಕ್ಕಾಚಾರದಲ್ಲಿದ್ದಾಗ ಏನೇ ಆದ್ರೂ ಕೂಡ ನಾವು ಛಾಯಾಗ್ರಾಹಕರು ಇರ್ತೀರಿ, ಸಣ್ಣ ಪುಟ್ಟ ಗುಂಪುಗಳಿರ್ತೈತೆ, ಎಲೆಕ್ಷನ್ ಬರ್ತದೆ, ಯಾರೋ ಅಧ್ಯಕ್ಷರಾಗ್ಬೇಕಂತ ಇರ್ತಾರೆ, ಕೆಲವು ಮಾತಾಡ್ಕೊಂಡು ಅಧ್ಯಕ್ಷರಾಗ್ಬಿಡ್ತೀರಿ, ಕೆಲವರು ಎಲೆಕ್ಷನ್ ನಿಂತು ಅಧ್ಯಕ್ಷಗಳಾಗ್ತಾರೆ.
ಹ್ಞೂ ಹ್ಞೂ ಯಾರಿಗೆ? ಸ್ಕ್ರೀನ್ ಶಾಟ್ ಹಾಕಿ ಹೇಳ್ತೀನಿ.
ಈಗೂನು ಪತ್ರಕರ್ತರ ಸಂಘದಲ್ಲಿ ಅಧ್ಯಕ್ಷಗಳಿದ್ದಾರೆ, ನೆಕ್ಸ್ಟ್ ನಾವ್ ಯಾರೋ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಅದನ್ನ ಎಲೆಕ್ಷನ್ ಮಾಡಕ್ ಹೋದಾಗ ಕೆಲವರು ಒಬ್ರಿಗೆ ಸಪೋರ್ಟ್ ಮಾಡ್ತಾರೆ ಒಂದು ರಾಜಕಾರಣಿ, ಇನ್ನೊಬ್ರಿಗೆ ಇನ್ನೊಬ್ರು ಸಪೋರ್ಟ್ ಮಾಡ್ತಾರೆ. ಸ್ವಲ್ಪ ದುಡ್ಡು ಕಾಸು ಜಾಸ್ತಿ ಇರ್ತಕ್ಕಂಥವ್ರು ಅಂತ ಇಂಥವ್ರು ಇದ್ರೇನು ಸಪೋರ್ಟ್ ಮಾಡಾಕ್ತಾರೆ. ಒಳ್ಳೆ ಮನ್ಸು ಇರ್ತಕ್ಕಂಥವ್ರಿಗೆ ಅಂತ ಇಂಥವ್ರಿಗೆ ಸಪೋರ್ಟ್ ಮಾಡಲ್ಲ. ಅದಕ್ಕೋಸ್ಕರ ನಾವು ಅಧ್ಯಕ್ಷರಾಗ್ಬಿಟ್ರೆ ಅಧ್ಯಕ್ಷರಾದವರೇ ಇದನ್ನ ಮಾಡ್ಬೇಕಂತಲ್ಲ. ಅಧ್ಯಕ್ಷರು ಛಾಯಾಗ್ರಾಹಕ ಸಂಘದ ಜಿಲ್ಲಾ ಅಧ್ಯಕ್ಷರಾಗ್ಲಿ ರಾಜ್ಯದ ಅಧ್ಯಕ್ಷರಾಗ್ಲಿ ಅವ್ರು ಏನೇ ಮಾಡಿದ್ರೇನು ನಾವಿಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತು. ಯಾವುದೇ ಇಲಾಖೆಯಲ್ಲಿ ಹೋದ್ರೂ ದುಡ್ಡಿಲ್ದಿರ ಏನು ನಡೆಯೋದೇ ಇಲ್ಲ. ನಮ್ಮಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ, ತುಂಬಿ ತುಳುಕ್ತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಬಡವರು ಹೋಗಿ ನಾನು ಖಾಲಿ ಖಾಲಿ ಆತ್ಮ ಜಾಕೆ ಉಧರ್ ಕೋ ಸಬ್ ಭಿ ಕಾಮ್ ನಹೀ ಹೋತಾ, ಬಿನಾ ಪೈಸಾ ಉಧರ್ ಸಬ್ ಲೋಗ್ ಸಬ್ ಡಿಪಾರ್ಟ್ಮೆಂಟ್ ಮೇ ಏಕ್ ಏಕ್ ಒಂದೊಂದು ಟೀಮ್ನ ಒಂದೊಂದು ಪರ್ಸನ್ನ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಕಾಸು ಅಲ್ಲಿ ಕೊಟ್ರೆ ಎಸ್ ಅಂದ್ರೆ ಇಲ್ಲಿ ಸಿಗ್ನೇಚರ್, ಇಲ್ಲ ಅಂದ್ರೆ ಇಲ್ಲ, ಆ ಥರ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಛಾಯಾಗ್ರಾಹಕರು, ಪತ್ರಕರ್ತರು ಇರ್ತಕ್ಕಂಥ ಇರ್ತಕ್ಕಂಥ ರಾಜಕಾರಣಿಗಳನ್ನ ಮೆಚ್ಚೋದಕ್ಕಿನ್ನ ನೀವು ಸಮಾಜದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಪತ್ರಕರ್ತರ ಸಂಘದಲ್ಲಿ ಛಾಯಾಗ್ರಾಹಕರ ಸಂಘದಲ್ಲಿ ಈ ತರ ಇದಾರಪ್ಪ, ಎಲ್ಲೇ ತಪ್ಪು ನಡೆದ್ರೂ ಅಲ್ಲಿರ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಆ ಭಯ ಬಂದ್ಬಿಟ್ರೆ ಯಾವ್ದು ಲೀಗಲಾಗಿ ಕೆಲಸ ಮಾಡ್ಬೇಕೋ ಅದನ್ನ ಕ್ಲಿಯರ್ ಆಗಿ ಕೆಲಸ ಮಾಡ್ಕೊಡ್ತಾರೆ. ಈಗ ನಮ್ಮಲ್ಲಿ ಕೋಲಾರ ದೊಡ್ಡ ಹಳ್ಳಿ ಥರನೇ ಇರೋದು, ಬೇರೆ ಬೇರೆ ಜಿಲ್ಲೆಗಳು ಹೋಲಿಸಿದಾಗ ಸಣ್ಣ ಪುಟ್ಟ ಕೆಲಸಗಳು ಒಂದಷ್ಟು ಆಗಿದಾವೆ, ಅದ್ ಬಿಟ್ರೆ ಇನ್ನೂ ಆಗೋಂಥ ಕೆಲಸಗಳು ಬೇಕಾದಷ್ಟು ಇದಾವೆ. ಬಟ್ ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಟೌನಲ್ಲಿ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ ಮನೆಗಳಿಗೆ. ಎಷ್ಟು ಹೇಳಿ? ಎಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇಲ್ಲ. ನಾವು ಪತ್ರಕರ್ತರು, ನಾವು ಛಾಯಾಗ್ರಾಹಕರು ಏನ್ ಮಾಡ್ತಾ ಇದ್ರಿ, ಎಷ್ಟು ಬರ್ತಾ ಇದ್ರಿ, ಯಾವ್ಯಾವ ಏರಿಯಲ್ಲಿ ಯಾರು ಬರ್ತಾರೆ, ಗೀರ್ ಹಾಕ್ತಾರೆ, ಟೇಪ್ ಎತ್ತಕ್ಕಂತ ಅಳತೆ ಮಾಡ್ತಾರೆ, ರೋಡ್ ನೋಡಿಸ್ತಾರೆ, ಸೈಟ್ ನೋಡಿಸ್ತಾರೆ, ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅಲ್ಲಿ ರೋಡ್ ಮಾಡಲ್ಲ, ಡ್ರೈನೇಜ್ ಮಾಡಲ್ಲ, ಏನು ಮಾಡಲ್ಲ, ಲಾಭ ಹೊಡ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಇಲ್ಲಿ ಡ್ರೈನೇಜ್ ಇನ್ನೊಂದು ಮತ್ತೊಂದು ಮಾಡ್ಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಯಾರೋ ರಾಜಕಾರಣಿಗಳಾಗಿ ಗೆದ್ದು ಬಂದಂಥವ್ರು ಟೋಟಲ್ ಎಲ್ಲ ಕೆಲಸ ಮಾಡಿಲ್ಲ ಅಂದಾಗ ಅವ್ನು ಸರಿ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ.
ಹಲೋ. ಹಾಂ
ಅದಕ್ಕೋಸ್ಕರ ಮಾಧ್ಯಮದವರು ತುಂಬಾ ಜನ ಒಳ್ಳೆಯವರು ಇದ್ದೀರಿ, ಹೆಂಗಿರ್ಬೇಕು ಕೋಲಾರ, ರಾಜಕಾರಣಿಗಳು ಹೆಂಗಿರ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಸಂಥವ್ರು ಇದ್ದೀರಿ.
ಹಾಂ, ಆಮೇಲೆ ಮಾಡ್ತೀನಪ್ಪ ನಾನು.
ರಾಜಕಾರಣಿಗಳು ಏನೇ ತಪ್ಪು ಮಾಡಿರೋನು ಅದನ್ನ ಎದುರಿಸಿ ಹೇಳೋಂಥ ಧೈರ್ಯ ನಿಮ್ಮಲ್ಲಿ ಇರಲೇಬೇಕು. ಅರ್ಥ ಆಯ್ತಾರೆ? ನೀವು ಯಾವ ರಾಜಕಾರಣಿಗಳ ಹತ್ರನೂ ಹೋಗಿ ಏನು ನೀವೇನು ಅಲ್ಲೇನು ಇದು ಮಾಡೋಂಥದ್ದೇನು ಅವಶ್ಯಕತೆ ಇಲ್ಲ. ಎಲ್ಲರಿಗೂ ನಮ್ಮ ದೇಶ ಈಗ ಮೊದಲ ಥರ ಅಷ್ಟೊಂದು ಬಡಸ್ತನದಲ್ಲೇನಿಲ್ಲ, ಸ್ವಲ್ಪ ಸುಧಾರಣೆ ಆಗಿದೆ.
ಹಾಂ,
ಮೊದಲು ಊಟಕ್ಕೂ ಕಷ್ಟ ಬೀಳ್ತಾ ಇದ್ರಿ ನಾವು.
thank you thank you.
ಎಲ್ಲೋ ಪಕ್ಕದೂರಲ್ಲ, ಹತ್ತಳ್ಳಿ ಊರದಲ್ಲಿ ಊರ ಹತ್ರ ಎಲ್ಲಾದ್ರೂ ಸೌಂಡ್ ಏನಾದ್ರು ಕೇಳಿಸ್ತು ಮೈಕ್ ಸೆಟ್ ಅಂದ್ರೆ ಊಟಕ್ಕೋಸ್ಕರ ಹೋಗಿ ಅಲ್ಲಿ ಕಾಯ್ಕೊಂಡಿದ್ದು ಅವ್ರು ಮಿಕ್ಕಿದ್ದನ್ನ ಹಾಕೊಂಡು ತಿನ್ಕೊಂಬರ್ತಕ್ಕಂಥ ಕಾಲಗಳು ಇತ್ತು.
ಹಾಂ, ಇಲ್ಲಿ ಫಾರೆಸ್ಟು ಆಫೀಸ್ ನಡೀತಾ ಇದೆ ಸರ್ವೆ ನಡೀತಾ ಸರ್ವೆ ನಡೀತಾ ಇದೆ ಕೋಲಾರಲ್ಲಿ.
ಇವತ್ತು ಮನುಷ್ಯನ ಮನ್ಸು ಮಾಡಿದ್ರೆ ಬೆಳಗ್ಗೆಯಿಂದ ಸಂಜೆ ಒಳಗಡೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಮನೆಯಲ್ಲಿ ಮಕ್ಕಳಿಗೆ ಊಟಕ್ಕೆ ತಗೊಂಡೋಗಂತ ಮಟ್ಟದಲ್ಲೂ ಇದ್ದಾನೆ.
ಇಲ್ಲ, ಇನ್ನೂ ಇನ್ನೂ ಇದಾಗಿಲ್ಲ, ಫೈನಲ್ ಆಗಿಲ್ಲ, ಇನ್ನೂ ಫೈನಲ್ ಆಗಿಲ್ಲ, ಇಲ್ಲಿ ಬೇರೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ.
ಅರ್ಥ ಆಯ್ತು? ಯಾವುದೇ ಕಾರಣಕ್ಕೂ ನಾವು ಅಷ್ಟೊಂದು ಬಡಸ್ತನ ಮನೇಲಿ ನಮ್ಮ ಮನೆಗಳಲ್ಲಿ ನಮ್ಮಲ್ಲಿ ಮಕ್ಕಳು ನಾಲ್ಕೈದು ಜನ ಇದ್ರೆ ಒಬ್ಬರನ್ನ ಎಲ್ಲಾದ್ರೂ ಬೇರೆಯವ್ರ ಮನೇಲಿ ಸಂಬಳಕ್ಕಿಕ್ತಾ ಇದ್ರು.
ಹ್ಞೂ, ಮಾಡ್ತೀನಿ.
ವರ್ಷಕ್ಕೆ ಇನ್ನೂರು ರೂಪಾಯಿ, ವರ್ಷಕ್ಕೆ ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಈ ಲೆಕ್ಕಾಚಾರದಲ್ಲಿ ಕುರಿ ಮೇಯ್ಸಕ್ಕೆ, ಅದ್ ಮೇಯ್ಸಕ್ಕೆ, ತೋಟದ ಕೆಲಸ ಮಾಡಕ್ಕೆ ಈ ಥರ ಎಲ್ಲ. ಆ ಥರ ಕಾಲ ಈಗಿಲ್ಲ, ಬರ್ತಾ ಬರ್ತಾ ಬದಲಾಗ್ತಾ ಇದೆ. ನಮ್ಮಲ್ಲಿ ಮೊದ್ಲಾದ್ರೆ ನಾವು ತ್ಯಾಪೆಗಳು ಗೀಪೆಗಳು ಹಾಕೊಂಡು ಬಟ್ಟೆಗಳು ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ತ್ಯಾಪೆಗಳು ಹಾಕೊಂಡು ಬಟ್ಟೆಗಳಿಗೆ ಜಾಸ್ತಿ ಕಾಸು ಶೋರೂಮ್ಗಳಿಗೆ ಹೋದ್ರೆ. ಅರ್ಥ ಆಯ್ತ್ರ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಏನು ಛಾಯಾಗ್ರಾಹಕರು ಎಲ್ಲ ತಾಲೂಕಿಂದನೂ ಬಂದಿದ್ದೀರಿ. ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಅನ್ಯಾಯಗಳಿದೆ, ಏನೇನು ಯಾವುದೇ ರಾಜಕಾರಣಿ ಏನೇ ತಪ್ಪು ಮಾಡಿದ್ರೆ ನಾವು ಎತ್ತಿ ಜನಕ್ಕೆ ನೋಡ್ಸಂತ ಕೆಲಸ ನೀವು ಮಾಡಿದಾಗ ಮಾತ್ರನೇ ನಾವು ಈ ಸಮಾಜನ ತಿದ್ದಕ್ಕೆ ಸಾಧ್ಯ ಆಗುತ್ತೆ. ಅದು ಬಿಟ್ಟರೆ ನಾವೆಲ್ಲ ರಾಜಕಾರಣಿಗಳಿಗೆ ಅಡ್ಜಸ್ಟ್ ಮಾಡ್ಕೊಂಡೆ ಬಿಡಪ್ಪ, ಅಲ್ಲಿ ಏನಾದ್ರು ಮಾತಾಡ್ಬಿಟ್ರೆ ಏನಾರು ಹಾಕಿದ್ರೆ ಅವ್ರೇನೋ ಬೇಜಾರು ಮಾಡ್ಕೊಂತಾರೆ, ಇವ್ರೇನೋ ಬೇಜಾರು ಮಾಡ್ಕೊಂತಾರೆ. ನಾವು ಎಷ್ಟೊಂದು ಜನ ಪತ್ರಕರ್ತರು ನೋಡಿದ್ರಿ, ಒಬ್ರು ರಾಜಕಾರಣಿ ಹತ್ರಕ್ಕೂ ಹೋಗಲ್ಲ ಅವರು. ಅವ್ರಾಯ್ತು, ಅವ್ರ ಕೆಲಸ ಆಯ್ತು, ಅವ್ರು ಇದಾಯ್ತು, ಈ ಲೆಕ್ಕಾಚಾರದಲ್ಲಿ ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ರಾಜಕಾರಣಿಗಳ ಹತ್ರಕ್ಕೆ ಹೋಗೋದೇ ಇಲ್ಲ ಅವರು. ಕೆಲವು ರಾಜಕಾರಣಿಗಳು ಅವ್ರನ್ನ ಹುಡ್ಕೊಂಡು ಹೋಗ್ತಾರೆ, ಏನು ನೀವು ಏನು ಹೇಳೇ ಇಲ್ಲ, ಏನು ಇದು ಮಾಡೇ ಇಲ್ಲ, ಏನಾದ್ರು ಹೇಳಿ ಅಂತ. ಒಳ್ಳೇದಿದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಕೆಟ್ಟದಿದ್ರೆ ಕೆಟ್ಟದ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ನಾನು ನೋಡದೆ ಇಲ್ಲ, ಐವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರು ನನ್ಗೆ ಗೊತ್ತಿದ್ದಂಗೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದ್ದೀರಿ. ಐವತ್ತು ವರ್ಷದ ಮೇಲೆ ಪಟ್ಟವರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದೀರಿ. ನೀವೆಲ್ಲ ಮನ್ಸು ಮಾಡಿದರೆ ಈ ಊರುಗಳಲ್ಲಿ ಮದುವೆಗಳು, ಇನ್ನೊಂದು ಮತ್ತೊಂದು ಪ್ರೋಗ್ರಾಮ್ಗಳು ಅದೆಲ್ಲ ಇದು ಮಾಡ್ತಾರೆ. ನೀವೇ ಮಾತಾಡ್ಕೋಬೇಕು, ನೋಡಪ್ಪ ಹಿಂಗೆ ಬರ್ತೈತೆ, ಹಿಂಗೆ ಬರ್ತೈತೆ, ನಮ್ಮ ತಾಲೂಕಲ್ಲಿ ಇಂಥದ್ದು ಯಾವುದೋ ಮದುವೆ ಆರ್ಡರ್ ಬರ್ತೈತೆ ನೋಡು, ನೀನು ಬಾ, ನೀನು ನನ್ನ ಜೊತೆನಾಗ ಸೇರಿ ಮಾಡೋಣ, ನಿಮ್ಮ ತಾಲೂಕಲ್ಲಿ ಬಂದರೆ ನನ್ಗೆ ಯಾರಾದ್ರೂ ಬಂದರೆ ನಾನು ನಿಮ್ಮನ್ನ ಹಾಕ್ಕಂತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ಕೊಂಡು ನನ್ನೇನು ಕೆಲಸ ಮಾಡ್ಕೊಂಡು ಹೋದ್ರೆ ಅದು ಚೆನ್ನಾಗಿರುತ್ತೆ. ಏಯ್ ನೀನು ನನ್ನ ತಾಲೂಕಲ್ಲಿ ಬಂದು ನೀನು ಕೆಲಸ ಮಾಡ್ತಾ ಇದೀಯಾ, ನನ್ನ ತಾಲೂಕಲ್ಲಿ ನೀನೇನು, ನಿಮ್ಮ ತಾಲೂಕು ನಾನು ಬಂದ, ಈ ಲೆಕ್ಕಾಚಾರದಲ್ಲಿ ಹೋದಾಗ ಅದು ಇದಾಗುತ್ತೈತೆ. ಅದಕ್ಕೋಸ್ಕರ ನೀವೆಲ್ಲ ಸ್ಟ್ಯಾಂಡರ್ಡ್ ಆಗಿ ಏನೇ ಮಾಡಿದ್ರೂ ನೀವೆಲ್ಲ ಈ ಫೋಟೋಗ್ರಫಿಯಲ್ಲಿ ವಿಡಿಯೋಗ್ರಫಿಯಲ್ಲೆಲ್ಲ ಬೇರೆಯವ್ರಕ್ಕಿಂತ ನೋಡಿ ನಮ್ಮಲ್ಲಿ ಇತ್ನು ಏನ ಹೆಸರು ರಾಮು, ನಂದು ಯೋಗ ಡೇ ಮಾಡಿದಾಗಲಿ, ನಮ್ಮಲ್ಲಿ ಸುಮಾರು ಆ ಫ್ಲಾಗ್ ಇದು ಮಾಡಿದಾಗಲಿ ಸುಮಾರು ಕಾರ್ಯಕ್ರಮಗಳಲ್ಲಿ ಬಂದು ವಿಡಿಯೋಗ್ರಫಿ ಫೋಟೋಗ್ರಫಿ ಇದು ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಕೆಲವರು ನಮ್ಮಲ್ಲಿ ಸುಮಾರು ಜನ ನನ್ಗೆ ಗೊತ್ತಿಲ್ದಿರೇನೆ ನೀವು ಡ್ರೋನ್ ಕ್ಯಾಮ್ರಾಗಳಲ್ಲಿ ಅದರೆಲ್ಲ ವಿಡಿಯೋಗ್ರಫಿ ಇನ್ನೊಂದು ಮತ್ತೊಂದೆಲ್ಲ ಮಾಡಿದ್ದೀರಿ. ಅದು ನಾವು ಬೇರೆ ಕಡೆ ಹಾಕಿ ಇದು ಮಾಡಿದಾಗ ಅದನ್ನು ಯಾವ ಥರ ಅದನ್ನು ಹೆಚ್ಚಿಗೆ ನೀವು ನೀವು ನೋಡಿದಿರಿ. ಎಷ್ಟೊಂದು ಜನ ಆ ಡಾಕ್ಟರ್ ಬ್ರದರ್ ಅಂತ ಹೇಳ್ಬಿಟ್ಟು ಹೇಳೊಬ್ರು ದೇಶ ದೇಶ ಎಲ್ಲ ಉದ್ ಸುತ್ತಾ ಇರ್ತಾರೆ. ಸುತ್ತಾ ಇದ್ರೆ ಅವರಲ್ಲಿ ಏನು ಲೈಕ್ಸ್ ಬರುತ್ತೆ, ಏನು ಇದಾಗುತ್ತೆ, ಎಷ್ಟು ವ್ಯೂಸ್ ಹೋಗ್ಬಿಡುತ್ತೆ, ಅದ್ರ ತಕ್ಕಂಗೆ ದುಡ್ಡು ಬರ್ತಾ ಇರ್ತೈತೆ ಅಲ್ವಾ?
ಇಲ್ಲಿ ಏನಾಗುತ್ತಂದ್ರೆ ಮೊಬೈಲ್ ಇಟ್ಕೊಂಡಿರೋ ಪ್ರತಿಯೊಬ್ರು ಒಬ್ಬೊಬ್ರು ಫೋಟೋಗ್ರಾಫರ್, ಒಬ್ಬೊಬ್ರು ವಿಡಿಯೋಗ್ರಾಫರ್, ಒಂದೊಂದು ಚಾನಲ್ಲು, ಒಂದೊಂದು ಇದು ಯೂಟ್ಯೂಬ್ ಚಾನಲ್ ಅನ್ನೋ ಲೆಕ್ಕಾಚಾರದಲ್ಲಿ ಬರ್ತೀರಿ. ಸಂತೋಷ, ಅದು ಜೀವನ ಕಳ್ತನ ಮಾಡ್ತಾ ಇಲ್ಲ, ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತೀರಿ. ಆದರೆ ನೀವು ನೋಡ್ಸಂಥದ್ದು ಕ್ವಾಲಿಟಿ ಇರ್ತಕ್ಕಂಥದ್ದು ಇರಬೇಕು. ಆ ಮೊಬೈಲ್ ಎತ್ಕೊಂಬಂದ್ರೆ ಯಾವ್ದಾದ್ರು ಒಂದು ನಿಮ್ಮ ಕಡೆಯಿಂದ ಒಂದು ಅದ್ರ ಸಂಬಂಧಪಟ್ಟಂತ ಸುದ್ದಿ ಹೊರಗಡೆ ಬರಬೇಕು. ಅದು ಬಂದಿಲ್ಲ ಅಂದ್ರೆ ಸುಮ್ಮನೆ ಇಟ್ಕೊಂಡು ಜೋಪಲ್ಲಿ ಇಟ್ಕೊಂಡು ಬಂದಲ್ಲ ಹಂಗಂದ ಹಂಗೆ ಹೋದ್ರೆ ಏನು ಯೂಸ್ ಇಲ್ಲ. ಅದಕ್ಕೋಸ್ಕರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನೇನು ಸಿಗುತ್ತೆ, ಏನೇನಿದೆ, ಏನೇನು ಬೇಕು, ಯಾವ ಜಿಲ್ಲೆನಾಗ ಏನು ಸಿಗದೆ ಇರ್ತಕ್ಕಂಥದ್ದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವ ಥರ ವಿಶೇಷವಾದಂಥ ಸ್ಥಳಗಳು ಯಾವುದು, ವಿಶೇಷವಾದಂಥ ಇದು ಯಾವುದು, ಈ ಥರದವನ್ನೆಲ್ಲ ನೀವು ನೋಡಿ ಹಾಕಿ ನೋಡಿಸಿದಾಗ ಇದು ಮಾಡ್ತಾ ಇರುತ್ತೆ ನಮ್ಮ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ನೀವೇನು ಮಾಡ್ತೀರಿ ಅದರಲ್ಲಿ ಮಾನವೀಯತೆನೂ ಇರಬೇಕು. ಯಾರಾದ್ರು ಬಡವ್ರದ್ದು ಇನ್ನೊಂದು ಮತ್ತೊಂದು ಅನ್ನೋ ಲೆಕ್ಕಾಚಾರದಲ್ಲಿ, ಮದುವೆಗಳು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಒಂದು ಸ್ವಲ್ಪ ಕಡಿಮೆ ರಿಯಾಯಿತಿ ದರದಲ್ಲಿ ಏನೋ ಮಾಡ್ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇರಬೇಕು. ನಿಮ್ಮದೇ ಆದಂಥ ಒಂದು ಇದಿರಬೇಕು. ಈಗ ನಮ್ಮ ಕರೋನಾ ಅಂತ ಇಂಥದ್ದು ಬಂತು, ಬಂದಾಗ ಪತ್ರಕರ್ತರು ಏನು ಛಾಯಾಗ್ರಾಹಕರ ಸಂಘದಿಂದನೇ ಏನಾದರೂ ಒಂದು ಸಮಾಜಕ್ಕೆ ಏನಾದರೂ ಮಾಡೋಂಥದ್ದು.